ಉದ್ಯೋಗ ಹುಡುಕುತ್ತಿರುವ ಯುವ ರೈತರು ಆಹಾರ ಸಂಸ್ಕರಣಾ ಉದ್ಯಮಿ ಯೋಜನೆಯನ್ನು ಅಳವಡಿಸಿಕೊಂಡು ತಾವೇ ಖುದ್ದು ಉದ್ಯೋಗ ಸೃಷ್ಟಿಸಬಹುದು ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ತಿಳಿಸಿದರು. ಜಿಲ್ಲಾ ಪಂಚಾಯಿತಿ ಕಾವೇರಿ ಸಭಾಂಗಣದಲ್ಲಿ ಆಹಾರ ಸಂಸ್ಕರಣಾ ಸಚಿವಾಲಯ, ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಮತ್ತು ರಫ್ತು ನಿಗಮ ನಿಯಮಿತ, ಜಿಲ್ಲಾಡಳಿತ ಹಾಗೂ ವಿವಿಧ ಸಂಘಟನೆಗಳ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಉದ್ಯಮಿಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆ ಅರಿವು ಮೂಡಿಸುವ ಕಾರ್ಯಾಗಾರವನ್ನು ಗಾಣದಿಂದ ಎಣ್ಣೆ ತೆಗೆಯುವ ಮೂಲಕ ವಿನೂತನವಾಗಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಸಚಿವರು, ಜಿಲ್ಲೆಯಲ್ಲಿ ಅಲ್ಪ ಪ್ರಮಾಣದಲ್ಲಿ ಬಿಟ್ಟರೆ ಉಳಿದವರೆಲ್ಲರೂ ಜಮೀನು ಹೊಂದಿದ್ದಾರೆ. ನಿಮ್ಮ ಬಳಿ ಇರುವ ಜಮೀನಿನಲ್ಲಿ 1 ಎಕರೆ ಜಾಗದಲ್ಲಿ ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿಕೊಂಡು ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಇಳುವರಿ ಪಡೆಯಬಹುದು ಅಂತ ಹೇಳಿದರು. ವಿದ್ಯಾಭ್ಯಾಸಕ್ಕೂ ವೃತ್ತಿಗೂ ಸಂಬಂಧ ಇಲ್ಲ. ವಿದ್ಯಾಭ್ಯಾಸ ಲೋಕಜ್ಞಾನ, ಸಾಮಾನ್ಯ ಜ್ಞಾನ, ತಿಳುವಳಿಕೆ ಹಾಗೂ ಸಮಾಜದಲ್ಲಿ ಬದುಕುವ ರೀತಿ ಕಲಿಸುತ್ತದೆ. ಉನ್ನತ ವಿದ್ಯಾಭ್ಯಾಸ ಮಾಡಿರುವ ಕಾರಣಕ್ಕೆ ಉನ್ನತ ಕೆಲಸಗಳನ್ನೇ ಮಾಡಬಹುದು ಎಂಬ ಮನೋಭಾವನೆಯಿಂದ ಯುವಕರು ಹೊರಬರಬೇಕು. ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ಯೋಜನೆಯಡಿ ನೀವೇನಾದರೂ ಉದ್ದಿಮೆ ಪ್ರಾರಂಭಿಸಿದರೆ ಲಾಭ ಗಳಿಸಬಹುದು ಅಂತ ಚೆಲುವರಾಯಸ್ವಾಮಿ ಹೇಳಿದರು.
10 ದಿವಸ ಇದೆ. ಈಗಾಗಲೇ 6,55,000 ಮೆಟ್ರಿಕ್ ಟನ್ನ ನಾವು ರೈತರಿಗೆ ಕೊಟ್ಟಿದ್ದೀವಿ. ನಮ್ಮ ಗುರಿ ಪ್ರತಿ ವರ್ಷ ಏನೇನು ಖರ್ಚಾಗುತ್ತೆ ಅನ್ನೋದು ನಾವು ಲೆಕ್ಕ ಹಾಕೊಂಬತ್ತೀವಲ್ಲ, ಅದರ ಪ್ರಕಾರ ಏಪ್ರಿಲಿಂದ ಜುಲೈಗೆ 6,80,000 ಗುರಿ ಇತ್ತು, ಬೇಕು ಅಂತ ಬೇಡಿಕೆ ಇತ್ತು. ಅದನ್ನು 6,55,000 ಇಲ್ಲಿವರೆಗೆ ಸೇಲ್ ಮಾಡಿದ್ವಿ. ಇನ್ನೂ 10 ದಿವಸ ಇದೆ. ಇನ್ನೂ ನಮ್ಮ ಹತ್ರ 1,94,000 ಮೆಟ್ರಿಕ್ ಟನ್ ಇದೆ. ಮೊನ್ನೆ ಹಾವೇರಿನಲ್ಲಿ ಕ್ಯೂ ನಿಂತಿದ್ರು, ಅಲ್ಲಿ ಅವ್ರ ಬೇಡಿಕೆ ಪ್ರಕಾರ 36,000 ಉಂಟು, ನಾವು ಕೊಟ್ಟಿರೋದು 40,000. ಕಾರಣ ಏನಿಲ್ಲಿ ವ್ಯತ್ಯಾಸ, ಯಾಕೆ ಜನರು ಆತಂಕ ಪಡ್ತಾವ್ರೆ ಅಂದರೆ,
ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷರು ಮತ್ತು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಮಾತನಾಡಿ, ನಮಗೆ ಆಹಾರ ಸಂಸ್ಕರಣೆ ಉದ್ದಿಮೆ ಹೊಸದಲ್ಲ, ನಮ್ಮ ಪೂರ್ವಜರು ಇದನ್ನು ಮಾಡ್ತಿದ್ರು. ಆದರೆ ಕಾಲಾಂತರದಿಂದಾಗಿ ಆಹಾರ ಸಂಸ್ಕರಣೆ ಕುರಿತಾಗಿ ನಮ್ಮ ಪೀಳಿಗೆ ಆಸಕ್ತಿ ಕಳೆದುಕೊಂಡಿದೆ ಅಂತ ವಿಷಾದ ವ್ಯಕ್ತಪಡಿಸಿದರು.
ಇವತ್ತು ಯಾರ ಹೆಚ್ಚು ಸಾಲ ಮಾಡವ್ರೆ ಅಂದ್ರೆ ದನಗಳಿಗೆ ಸಾಲ ಮಾಡೋರು ಅಲ್ಲ. ಎರಡೂ ನಾನು ಕಣ್ಣಾರೆ ಕಂಡರು. ನನ್ನ ಸ್ವಂತ ಅನುಭವದ ಮಾತನ್ನ ನಿಮ್ಗೆ ಹೇಳ್ತಾ ಇರೋದು. ನಮ್ಮ ತಾಯಂದ್ರು ಅವರು ಅವತ್ತಿಗೆ 5 ಲಕ್ಷ 10 ಲಕ್ಷ ಸಾಲ ಕೊಟ್ಟಿರೋರು.
ಬಡ್ಡಿ ದುಡ್ಡು ಇಸ್ಕೊಬರೋಕೆ ಮಜ್ಜಿಗೆ ಮಾರ್ತಾ, ಪರಂಗಿ ಹಣ್ಣು ಮಾರ್ತಾ, ಕೊತ್ತಂಬರಿ ಸೊಪ್ಪು ಮಾರ್ತಾ, ಬೆಣ್ಣೆ ಮಾರ್ತಾ, ಬೀದಿ ಬೀದಿಲಿ ಹೋಗೋರು. ನಾವು ಒಂದು ಕಡೆ ಕೂರ್ತಾ ಮಾರ್ತಿರಲಿಲ್ಲ. ಅವ್ರು ಬೆಳಿಗ್ಗೆ 6 ಗಂಟೆಗೆ ಎದ್ದು ನಮ್ಮಲ್ಲಿ ಗಜಾನನ ಬಸ್ಸು, ಕೊಡಗಳ್ಳಿ ಬಸ್ಸು, ಬೇರೆ ಬಸ್ಗಳು, ಪಂಚಲಿಂಗೇಶ್ವರ, ಆ ಬಸ್ಸಲ್ಲಿ ಹತ್ತಿ ಪ್ರತಿ ಊರಿಗೆ ಒಬ್ಬೊಬ್ಬರು ಒಂದೊಂದು ಕಡೆ ಮಾಡ್ಕೊಬಿಟ್ಟಿತ್ತು. ಆ ಊರಲ್ಲಿ ಹತ್ತಿ ನಮ್ಮ ಅವ್ರ ವ್ಯವಸ್ಥಿತವಾದಂಥ ಒಂದು ಬದುಕನ್ನು ಕಟ್ಕೊಂಡು ಬೆಳಗ್ಗೆ ಎದ್ದು 4 ಗಂಟೆಗೆ 4:30ಗೆ ಎದ್ದು ಮನೆ ಮುಂದ್ಗಡೆ ಸಗಣಿ ಹಾಕ್ತಾನೆ, ಮನೆ ಮುಂದ್ಗಡೆ ನೀರು ಇದನ್ನ ಹಾಕ್ತಾನೆ, ಅವ್ರು ಮನೆಯಿಂದ ಆಚೆ ಬರ್ತಿದ್ರು.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಆರ್ ನಂದಿನಿ ಮಾತನಾಡಿ, ಮಂಡ್ಯ ಕೃಷಿ ಆಧಾರಿತ ಜಿಲ್ಲೆಯಾದರೂ ಕೃಷಿಯಿಂದ ಜಿಲ್ಲೆಯ ರೈತರು ಗಳಿಸುತ್ತಿರುವ ಆದಾಯ ತೃಪ್ತಿಕರವಾಗಿಲ್ಲ. ಭತ್ತ, ಕಬ್ಬು, ತೆಂಗು ಮೂರು ಜಿಲ್ಲೆಯ ಪ್ರಮುಖ ಬೆಳೆಯಾಗಿದೆ ಅಂತ ಹೇಳಿದರು. ಕೃಷಿ ಪದ್ಧತಿಯಲ್ಲಿ ವೈವಿಧ್ಯತೆಯನ್ನು ಅಳವಡಿಸಿಕೊಂಡು ಬೆಳೆ ಬೆಳೆದರೆ ಉತ್ತಮ ಆದಾಯ ಗಳಿಸಬಹುದು ಅಂತ ನಂದಿನಿ ತಿಳಿಸಿದರು.
ಪಡ್ಕೊಂಡ್ರೆ ಒಂದು ನಾಲ್ಕೈದು ಅಂಶ ತುಂಬಾನೇ ಮುಖ್ಯವಾಗಿ ನಮಗೆ ಆಗುತ್ತೆ. ಒಂದು ವ್ಯಾಲ್ಯೂ ಅಡಿಷನ್, ನಾವು ಮಾಡ್ತಾ ಇರುವಂತ ಪ್ರಾಡಕ್ಟ್ ಏನಿದೆ ಅದಕ್ಕೆ ಮೌಲ್ಯವರ್ಧನೆ ಮಾಡಲಿಕ್ಕೆ ಆಗುತ್ತೆ. ಎರಡನೇದು ಪ್ರಾಫಿಟ್, ನಮಗೆ ಏನು ಆದಾಯ ಬರ್ತಾ ಇದೆ ಅದು 1ರಿಂದ 4 ಪಟ್ಟು, 5 ಪಟ್ಟು, 10 ಪಟ್ಟು ಮಾಡೋಕ್ಕೆ ಕೂಡ ಆದಾಯ ಮಾಡಲಿಕ್ಕೆ ಅವಕಾಶ ಇದೆ. ಮೂರನೇದು ಶೆಲ್ಫ್ ಲೈಫ್. ಉದಾಹರಣೆಗೆ ಹೇಳೋದಂದ್ರೆ ಮಶ್ರೂಮ್ ಇವತ್ತು ಬೆಳೆದು, ಅಣಬೆನ ಇವತ್ತು ಬೆಳೆದು ಇವತ್ತು ಮಾರಿದ್ರೆ ಮ್ಯಾಕ್ಸಿಮಮ್ 2-3 ದಿನ ಇರುತ್ತೆ ಅದಕ್ಕೆ ಶೆಲ್ಫ್ ಲೈಫ್. ಅದನ್ನೇ ಮಶ್ರೂಮ್ ಪ್ರಾಡಕ್ಟ್ ಮಾಡಿ ಅದನ್ನ ಪೌಡರ್ ಮಾಡಿ ಡ್ರೈಡ್ ಮಾಡಿ ಮಶ್ರೂಮ್ ಪಿಕಲ್ಸ್ ಮಾಡ್ಬೋದು, ಮಶ್ರೂಮ್ ಉಪ್ಪಿನಕಾಯಿ ಮಾಡ್ಬೋದು, ಬ್ರ್ಯಾಂಡಿಂಗ್ ಮಾಡ್ಬೋದು. ಇದೆಲ್ಲ ಕೂಡ PMFME ಬರುವಂಥದ್ದು.
ಕಾರ್ಯಕ್ರಮದಲ್ಲಿ ಕೆಫೆಕ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಶಿವಪ್ರಕಾಶ್, ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ರಾಜ್ಯ ಕೃಷಿ ಸಮಾಜದ ಅಧ್ಯಕ್ಷ ಮಂಜುನಾಥ್ ಗೌಡ, ರಾಜೇಶ್ ಹಾಗೂ ಕಾರಸವಾಡಿ ಮಹಾದೇವ್ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು. ಪಾಂಡವಪುರ ತಾಲೂಕಿನ ಗುಮ್ಮನಹಳ್ಳಿ ಹಾಗೂ ರಾಗಬಂದನಹಳ್ಳಿ ಗ್ರಾಮ ಪಂಚಾಯಿತಿಗಳಲ್ಲಿ ಜಿಲ್ಲಾ ಪಂಚಾಯತ್ ಹಾಗೂ ತಹಶೀಲ್ದಾರ್ ಕಚೇರಿ ಸಹಯೋಗದಲ್ಲಿ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ರಾಜ್ಯ ಸರ್ಕಾರ ಹಾಗೂ ಕಂದಾಯ ಇಲಾಖೆ ಆಶ್ರಯದಲ್ಲಿ ಸ್ಥಳದಲ್ಲೇ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಯೋಜನೆ ರೂಪಿಸಲಾಗಿದೆ. ಸಾರ್ವಜನಿಕರು ಕಚೇರಿಗೆ ಅಲೆದಾಡುವ ಅವಶ್ಯಕತೆ ಇಲ್ಲದಂತೆ ವ್ಯವಸ್ಥೆ ಮಾಡಲಾಗಿದೆ ಅಂತ ಹೇಳಿದರು.
ಆಗ್ತಾ ಇರುವಂಥದ್ದು ಏನು ಕಂದಾಯ ಗ್ರಾಮಕ್ಕೆ ಈಗ ಮುಂಚೆ ಈ ಮೂರು ಡಾಕ್ಯುಮೆಂಟ್ಗಳನ್ನ ನೀವು ಒಟ್ಟಿಗೆ ಕೊಡೋ ಒಂದು ಕಾರ್ಯಕ್ರಮ ಇದನ್ನ ಕಂದಾಯದ ಏನು ಹಕ್ಕುಪತ್ರಗಳನ್ನ ಈ ಸ್ವತ್ತನ್ನು ಮಾಡಿದ್ದೀರಿ, ಮೂರನ್ನೂ ಇವತ್ತು ಏನು ಕಂದಾಯ ಗ್ರಾಮದಲ್ಲಿ ವಾಸವಾಗಿದ್ದೀರಿ ನಿಮ್ಮೆಲ್ಲರಿಗೂ ಇವತ್ತು ಆ ಪತ್ರಗಳನ್ನ ಕೊಡೋ ಒಂದು ಕಾರ್ಯಕ್ರಮನ ಇಲ್ಲಿ ಹಮ್ಮಿಕೊಂಡಿರುವಂಥದ್ದು. ಹಿಂದೆನೂ ನನಗೆ ಗೊತ್ತಿರಲಿಲ್ಲ, ಈಗ ತಾನೇ ತಿಳ್ಕೊಂಡೆ. ತಂದೆಯವರಿದ್ದಾಗಲೂ ಈ ಪ್ರಯತ್ನ ನಡೆದಿತ್ತು, ಅದೇ ಅವಾಗ ಆಗಿರ್ಲಿಲ್ಲ, ಇವಾಗ ಆಗಿದೆ.
ತಹಶೀಲ್ದಾರ್ ಸಂತೋಷ್ ಮಾತನಾಡಿ, ನಮೂನೆ 19ರಲ್ಲಿ ದಾಖಲೆಗಳನ್ನು ಸಲ್ಲಿಸಿದರೆ 15 ದಿನಗಳಲ್ಲಿ ಖಾತೆ ಬದಲಾವಣೆ ಮಾಡಿಕೊಡಲಾಗುತ್ತದೆ. ಗುಮ್ಮನಹಳ್ಳಿ ಗ್ರಾಮದಲ್ಲಿ 515 ಹಕ್ಕುಪತ್ರಗಳನ್ನು ವಿತರಿಸಲಾಗಿದೆ. 80% ಈ ಸ್ವತ್ತು ಆಗಿದ್ದು ಕಚೇರಿಗೆ ಹೋಗುವ ಅಗತ್ಯತೆ ಕಡಿಮೆಯಾಗಲಿದೆ ಅಂತ ಹೇಳಿದರು.
ಬಹುಶಃ ಹಲವಾರು ವರ್ಷಗಳಿಂದ ಈ ನಾನು ಇಲ್ಲಿಗೆ ಕೆಲಸಕ್ಕೆ ಬಂದಾಗಲಿಂದನೂ ಕೂಡ ಶಾಸಕರು ಹೇಳ್ತಾನೆ ಇದ್ರು ಕೆಲವು ವಿಚಾರಗಳ ಬಗ್ಗೆ, ಕಂದಾಯದ ಯಾವ್ಯಾವ ರೀತಿ ಪ್ರಾಬ್ಲಮ್ಗಳು ಬರ್ತವೆ ಅವೆಲ್ಲವನ್ನ ಬಗೆಹರಿಸೋದಕ್ಕೆ ನೀವು ಮುಂದಾಗಬೇಕು ಅಂತ ಒಂದೊಂದನ್ನೇ ಕೈಗೆತ್ಕೊಂಡು ನಾವೀಗ ಕಾರ್ಯಪ್ರವೃತ್ತವಾಗಿದ್ದೀವಿ. ಬಹುಶಃ ನಿಮಗೆ ಗೊತ್ತಿರ್ತದೆ ಅಂತ ಕಾಣಿಸ್ತದೆ. ಅದರಲ್ಲಿ ಒಂದು ಪ್ರಮುಖವಾಗಿ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದಂತಹ ಕಂದಾಯ ಗ್ರಾಮಗಳ ಪುನರ್ರಚನೆಗಳ ವಿಚಾರದಲ್ಲಿ ರಾಗಿಮುದ್ದನಹಳ್ಳಿ ಅಂದರೆ ಗುಮ್ಮನಹಳ್ಳಿ ಪಂಚಾಯತಿಯಲ್ಲಿ ಅತಿ ಹೆಚ್ಚು ಹಕ್ಕುಪತ್ರಗಳನ್ನು ನಾವು ತಯಾರಿಸಿದ್ದೀವಿ. 565 ಹಕ್ಕುಪತ್ರಗಳನ್ನು ತಯಾರಿಸಿದ್ವಿ. ರಿಜಿಸ್ಟ್ರೇಷನ್.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಘು ಮಾತನಾಡಿ, ರಾಗಿಮುದ್ದನಹಳ್ಳಿ ಗ್ರಾಮದಲ್ಲಿ 665 ಮನೆಗಳಲ್ಲಿ ಸರ್ವೆ ಮಾಡಲಾಗಿದೆ ಅಂತ ವಿವರಿಸಿದರು.
ಜನ ಜಾಗಕ್ಕೆ 9 ಅನ್ನ ವಿಶು ಮಾಡೋದು ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಹಕ್ಕುಪತ್ರವನ್ನು ಕೊಡಬೇಕು ಅನ್ನೋ ಕಾರ್ಯಕ್ರಮನ ಇವತ್ತು ನಮ್ಮ ಗ್ರಾಮದಲ್ಲಿ ರಾಗಿಮುದ್ದನಹಳ್ಳಿ ಹಮ್ಮಿಕೊಂಡಿದ್ದಾರೆ. ಇವತ್ತು ಉದ್ದೇಶ ಏನಪ್ಪಾ ಅಂದ್ರೆ ಆ ಮನೆಗೆ ಖಾತೆ ಕೊಟ್ಟಾಗ ಖಾತೆ ವಗರಿಗೆ ಸಂಬಂಧಪಟ್ಟಂಗೆ ನಾವು ಸರ್ಕಾರಿ ಕಾರ್ಯವೈಖರಿಗಳಿಗೆ ಮೂಲ ದಾಖಲೆ ನಮ್ಮ ಈ ಸ್ವತ್ತಾಗಿರ್ತದೆ. ಅದರಿಂದ ಇವತ್ತು ಹಕ್ಕುಪತ್ರ ಕೊಟ್ಟು ಈ ಸ್ವತ್ತನ್ನು ಸಹ ನಾವು ವಿಶು ಮಾಡ್ತಾ ಇದ್ದೇವೆ. ಈ ಸರ್ಕಾರದ ಯೋಜನೆ ಖಂಡಿತವಾಗ್ಲೂ ನಮ್ಮ ಸಾರ್ವಜನಿಕರಿಗೆ ಬಹಳ ಉಪಯುಕ್ತವಾದ ಯೋಜನೆ.
ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ EO MS Veena, Purushottam, Rajegowda, Swami Aryanaganna ಸೇರಿದಂತೆ ಇತರ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಮಳವಳ್ಳಿ ತಾಲೂಕಿನಲ್ಲಿ ದಲಿತರ ನಿವೇಶನ, ಕೃಷಿ ಭೂಮಿ, ಸ್ಮಶಾನ, ಅವರು ತಿರುಗಾಡುವ ದಾರಿ, ರಸ್ತೆಗಳನ್ನು ಒತ್ತುವರಿ ಮಾಡಿಕೊಂಡು ತೊಂದರೆ ನೀಡುವ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಈ ಬಗ್ಗೆ ಪ್ರಶ್ನೆ ಮಾಡಲು ಹೋದರೆ ಅವರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ನಡೆಸುವ ಘಟನೆಗಳು ಹೆಚ್ಚಾಗುತ್ತಿದ್ದಾವೆ. ಈ ಬಗ್ಗೆ ತಾಲೂಕು ಆಡಳಿತ ಸೂಕ್ತ ಕ್ರಮ ವಹಿಸಬೇಕೆಂದು ದಲಿತ ಮುಖಂಡರು ಒತ್ತಾಯಿಸಿದರು. ಮಳವಳ್ಳಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ಆಡಳಿತ ಆಯೋಜಿಸಿದ್ದ ತಾಲೂಕು ಮಟ್ಟದ ದಲಿತರ ಕುಂದುಕೊರತೆ ಸಭೆಯಲ್ಲಿ ಮಾತನಾಡಿದ ಮುಖಂಡರು, ಕಂದಾಯ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿಯವರ ಎಡವಟ್ಟುಗಳಿಂದ ತಾಲೂಕಿನ ಸಾಕಷ್ಟು ಗ್ರಾಮಗಳಲ್ಲಿ ದಲಿತರ ನಿವೇಶನ, ಜಮೀನು, ರಸ್ತೆ, ಸ್ಮಶಾನಗಳು ಒತ್ತುವರಿಯಾಗಿ ಸಾಕಷ್ಟು ವಿವಾದಗಳು ಸೃಷ್ಟಿಯಾಗಿದ್ದಾವೆ ಅಂತ ಹೇಳಿದರು. ಸರ್ಕಾರ ಹಾಗೂ ಇಲಾಖೆ ಮಂಜೂರಾತಿ ನೀಡಿದ್ದರೂ ಕೆಲವರು ಅಧಿಕಾರಿಗಳ ಕುಮ್ಮಕ್ಕಿನಿಂದ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿಕೊಂಡು ದಲಿತರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಿದ್ದಾರೆ. ಜೊತೆಗೆ ದಾವೆ ಹೂಡಿ ದಲಿತರನ್ನು ಅನಗತ್ಯವಾಗಿ ನ್ಯಾಯಾಲಯಕ್ಕೆ ಅಲೆಯುವಂತೆ ಮಾಡುವ ಪ್ರವೃತ್ತಿ ಹೆಚ್ಚಾಗುತ್ತಿದೆ ಅಂತ ಅಸಮಾಧಾನ ಹೊರಹಾಕಿದರು.
ಸಭೆ ಮುಂದುವರಿಸಬೇಕಿತ್ತು. ಈಗ ಅವ್ರು ಯಾರು ಬರದೇ ಇರೋದ್ರಿಂದ ಇಂದಿನ ಸಭೆ ಮೊಟಕಾಗೋದು ಬೇಡ, ಮುಂದೆ ಸಭೆಯನ್ನ ಮುಂದುವರಿಸಿ ಅಂತ ನಾವು ಹೇಳ್ತಾ ಇದ್ದೀವಿ.
ತಾವು ಒಂದ್ ಸ್ವಲ್ಪ ಅರ್ಥ ಮಾಡ್ಕೋಬೇಕು.
ಅದಕ್ಕೂ ಮನ್ನಣೆ ಕೊಟ್ಟಿಲ್ಲ. ಕಡೆಗೆ ನಾವು ಅವ್ರನ್ನ ನೀವು ಇಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡ್ತೀವಿ ಅಂತದಕ್ಕೆ ಅವರು ಬೋರ್ಡ್ನ ಇವ್ರು ಹಾಕಿಲ್ಲ ಅದನ್ನ.
ದಲಿತ ವಿರೋಧಿ ಅಂತ ಕರಿಬೋದಾ?
ಪಾಪ ಇವ್ರು ಸೋಮಶೇಖರ್ ಇದ್ದಾರಲ್ಲ PWD ಅವರು, ಅವ್ರು ಖುದ್ದ ಕರ್ಕೊಂಡ್ಬಂದು ಹಾಕಿದ್ದು. ಇವ್ರು ಇದು ಇಲ್ಲ ಅವ್ರಿಗೆ, ಆ ಮಾನವೀಯತೆ ಇಲ್ಲ ಅವ್ರಿಗೆ.
ರೀ, ಹೊರಗಡೆಯಿಂದ ಬಂದವ್ರಿಗೆ, ಹೊರಗಡೆಯಿಂದ ಬಂದು ನೋಡಿದವ್ರಿಗೆ ನಮ್ಗೆಲ್ರಿಗೂ ಕ್ಯಾಪಿಸ್ ಬಿಟ್ಟೋಯ್ತಾರೆ.
ಮಾಡ್ತೀವಿ ಬಿಡಿ ಮಂಜು.
ಮೀಸಲು ಕ್ಷೇತ್ರ ದಲಿತರೆ ನಾವು ಕತ್ತೆ ಕಾಯ್ತಾ ಇದಾರೆ ಅಂತ ಉಗಿದ್ಬಿಟ್ಟೋಯ್ತಾರೆ ನಮ್ಗೆ. ನೀವು ಮಾಡೋ ತಪ್ಪುಗಳು ನಾವು ಉಗಿಸ್ಕೋಬೇಕಾ? ಮನವಿ ಮಾಡ್ಬೇಕು ನಿಮ್ಗೆ ನಾವು.
ಆಯ್ತು ಮಾಡೋಣ ಬಿಡಿ, ಒಂದ್ ವಾರದಲ್ಲೇ ರೆಡಿ ಮಾಡ್ಸೋಣ.
ಆಯ್ತು, ಇರೋ ಸ್ಥಿತಿ ಅದಲ್ಲ. ಅದು ಅಂಬೇಡ್ಕರ್ ಅವ್ರಿಗೆ ಅದ್ರದೇ ಆದ ಗೌರವ ಐತೆ. ನೀವು ಸುವರ್ಣ ಅಕ್ಷರಗಳಲ್ಲಿ ಬರೀಬೇಕು, ಯಾವ್ದೋ ಬ್ಲಾಕ್ ಪೇಂಟ್ ಅಲ್ಲೆಲ್ಲ ಬರೆಯೋದು. ಬ್ಲಾಕ್ ಪೇಂಟ್ ಅಲ್ಲಿ ಬರೆಯೋದಕ್ಕೆ ನಾನೇ ಬರೀಬಿಡ್ತೀನಿ ಅದ್ನೆಲ್ಲ. ಅದಾಗ್ಬಾರ್ದು ನನ್ನದು.
ಉತ್ತುಂಗ ಶಿಖರದಲ್ಲಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವೃತ್ತ ಆಗಿರಲಿ, ಒಂದು ಸೂಚನಾ ಫಲಕ ಆಗಿರಲಿ ಮತ್ತು ನಾಮಫಲಕ ಆಗಲಿ, ಆ ನಾಮಫಲಕ
ಆಯ್ತು.
ಅಳವಡಿಸಬೇಕಾದ್ರೆ ಸರ್ಕಾರ.
ಅಂಬೇಡ್ಕರ್ ಅವ್ರ ಬೋರ್ಡ್ನ ಉಳಿಸ್ಕೊಡಿ ಅಂತ. ಅಂಬೇಡ್ಕರ್ ಉಳಿಸೋ ಕತೆ ಬೇರೆ, ಅಂಬೇಡ್ಕರ್ ಅವ್ರನ್ನ ಜೀವಂತವಾಗಿ ಸಾಯಿಸ್ಬಿಟ್ರು. ಅವ್ರ ನಾಮಫಲಕ ಉಳಿಸ್ಕೊಳ್ಳೋಕ್ಕೂ ಯೋಗ್ಯತೆ ಇಲ್ಲ ನಮ್ಗೆ. ನಾವು ಮೀಸಲು ಕ್ಷೇತ್ರದಲ್ಲಿ ಬದುಕ್ತಾ ಇದ್ವಿ. ಪುರಸಭೆಯಲ್ಲಿ ಕಾಸಿಲ್ಲ ಅಂದ್ರೆ ಅಲ್ಲಿ ಹೊರಗಡೆ ಒಂದೇನಾದ್ರು ಒಂದು ಬಾಕ್ಸ್ ಇಟ್ಬಿಟ್ರೆ ಹೋಗೋರೆಲ್ಲ ಒಂದೊಂದ್ ಸ್ವಲ್ಪ ಕಾಸು ಹಾಕ್ಬಿಟ್ಟು ಹೊರ್ಟೋಯ್ತೀವಿ.
ಕೇಳೋಣ
ಆ ದುಡ್ಡಲ್ಲಾದ್ರೂ ನೀವು ನಾಮಫಲಕ ದಯವಿಟ್ಟು ಮಾಡಿಸ್ಬೇಕು.
ಕೇಳೋಣ ಕೇಳೋಣ.
ಸಿಪಿಐ ಶ್ರೀಧರ್ ಮಾತನಾಡಿ, ಘಟನೆ ಸಂಬಂಧ ಇಬ್ಬರ ವಿರುದ್ಧ ಕೇಸ್ ದಾಖಲಿಸಲಾಗಿದೆ ಅಂತ ಹೇಳಿದರು.
ಅತ್ಯಂತ ಕಾಳಜಿ ಇದೆ ನಿಮ್ಗೆ, ಅರ್ಥ ಆಗ್ತಿಲ್ಲ ನಿಮ್ಗೆ ಹೇಳ್ತಿರೋದು ನಾನು. ಈಗ ಸಭೆ ಮಾಡಿ ಕರ್ಸಿ ಕೂರ್ಸಿದಿರಲ್ಲ ಇಲ್ಲಿ.
ಅದು ಹೆಮ್ಮೆ ಪಡ್ತಾ ಇದ್ವಿ ಆ ವಿಚಾರದಲ್ಲಿ 2 ವರ್ಷದಿಂದ.
ಹೇಳ್ತೀನಿ ಕೇಳಿಸ್ಕೊಳ್ಳಿ. ಅಟೆಂಡೆನ್ಸ್ ಇಲ್ಲ ಅಂತಂದ್ರೆ SC ST ಕಾಯ್ದೆನಲ್ಲಿ ಮೂವ್ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ. ತಾವು ಅರ್ಥ ಮಾಡ್ಕೋಬೇಕು. ಈ ಕಾಂಪ್ಲೈನ್ಸ್ ಕೇಳಿದ್ದೀನಿ, ಸಭೆ ಮುಗಿಯೋದ್ರೊಳಗೆ ಕಾಂಪ್ಲೈನ್ಸ್ ಬೇಕು ಅಂತ ಹೇಳಿದೀನಿ. ಇವತ್ತು ಕೊಟ್ಟಿಲ್ಲ ಅಂತ ತಿಳ್ಕೊಳ್ಳಿ, ಸಭೆಗೆ ಸುಳ್ಳು ಮಾಹಿತಿ ಹೇಳಿದಾರೆ ಅಂತ ನಾನು ಆಕ್ಷನ್ ಸ್ಟಾರ್ಟ್ ಮಾಡ್ತೀನಿ.
ಸಭೆಯಲ್ಲಿ ತಹಸೀಲ್ದಾರ್ ಡಾಕ್ಟರ್ ಲೋಕೇಶ್, ಶ್ರೀನಿವಾಸ್, ಪುಟ್ಟಸ್ವಾಮಿ, ನಾಗರತ್ನ, ಸಂತೋಷ್ ಕುಮಾರ್, ಡಾಕ್ಟರ್ ವೀರಭದ್ರಪ್ಪ, ಶ್ರೀಧರ್, ಮಹೇಶ್, ರವಿಕುಮಾರ್ ಸೇರಿದಂತೆ ಅನೇಕ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಕರ್ನಾಟಕ ಜನಶಕ್ತಿ ಮಹಿಳಾ ಮುನ್ನಡೆ ಮಂಡ್ಯ ಜಿಲ್ಲಾ ಶ್ರಮಿಕ ನಗರ ನಿವಾಸಿಗಳ ಒಕ್ಕೂಟ ಹಾಗೂ ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ವತಿಯಿಂದ ಲ್ಯಾಂಡ್ ಆರ್ಮಿ ಸ್ಲಂ ಪ್ರದೇಶ ಎನ್ನುವ ಪದವನ್ನು ತೆಗೆದು ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಬಡಾವಣೆ ಎಂದು ನಾಮಫಲಕ ಉದ್ಘಾಟನೆ ಸೇರಿದಂತೆ ಘೋಷಣೆ ಮಾಡಿ ಹಕ್ಕುಪತ್ರ ನೀಡಬೇಕೆಂದು ಹಕ್ಕೊತ್ತಾಯ ಸಮಾವೇಶವು ಕಲ್ಲಹಳ್ಳಿ 7ನೇ ಕ್ರಾಸ್ನ 7ನೇ ವಾರ್ಡ್ನಲ್ಲಿ ಯಶಸ್ವಿಯಾಗಿ ಜರುಗಿತು. ಮಂಡ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ನಾಮಫಲಕ ಉದ್ಘಾಟನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಬಹಳಷ್ಟು ಶ್ರಮಿಕ ನಗರಗಳಲ್ಲಿ ಮೂಲಭೂತ ಸೌಲಭ್ಯಗಳ ಕೊರತೆ ಮತ್ತು ಹಕ್ಕುಪತ್ರಗಳು, ವಸತಿ ಯೋಜನೆಗಳು ಸಿಗದೆ ಬಹಳಷ್ಟು ಜನರು ಕೊಳಚೆ ಪ್ರದೇಶಗಳಲ್ಲಿ ವಾಸ ಮಾಡುತ್ತಿದ್ದು, ಕೊಳಚೆ ಪ್ರದೇಶಗಳಾಗಿ ಹಿಂದುಳಿದಿರುವುದರಿಂದ ಬಹಳಷ್ಟು ಸಮಸ್ಯೆಗಳು ಕೂಡ ಬಡ ಜನರು ಎದುರಿಸುತ್ತಿದ್ದಾರೆ. ಸ್ಲಂ ಜನ ಅಂದರೆ ಸಮಾಜ ಕೆಟ್ಟದಾಗಿ ಕೀಳು ನೋಡುವ ದೃಷ್ಟಿ ಬದಲಾಗಬೇಕು ಅಂತ ಅವರು ಹೇಳಿದರು.
ಏನು ಇದು ಲ್ಯಾಂಡ್ ಆರ್ಮಿ ಏರಿಯಾ ಅಂತ ಮೊದಲು ಕರಿತಾ ಇದ್ರು, ಲ್ಯಾಂಡ್ ಆರ್ಮಿ ಸ್ಲಮ್ ಏರಿಯಾ ಅಂತ ಕರಿತಾ ಇದ್ರು. ಸುಮಾರು 1-1.5 ವರ್ಷದ ಹಿಂದೆ ಈ ವಿಚಾರದಲ್ಲಿ ಸಿದ್ದರಾಜ್ ಅವರು ನಮ್ಮ ಕಚೇರಿಗೆ ಬಂದು ಸಾಕಷ್ಟು ಸಲ ನಮಗೆ ಮನವಿಗಳನ್ನು ಕೊಟ್ಟರು. ಇಲ್ಲಿ ಸುಮಾರು 60 ವರ್ಷಕ್ಕಿಂತ ಹೆಚ್ಚು ವರ್ಷಗಳಿಗೂ ಕೂಡ ಜನ ಇಲ್ಲಿ ವಾಸ ಇದ್ದಾರೆ. ಯಾವುದೇ ಮೂಲಭೂತವಾದಂಥ ಸೌಕರ್ಯಗಳು ಈ ಪ್ರದೇಶಕ್ಕೆ ಸಿಗ್ತಾ ಇಲ್ಲ, ಮತ್ತು ಜನರಿಗೂ ಕೂಡ ಸಿಗ್ತಾ ಇಲ್ಲ. ಮತ್ತು ಕೊಳಗೇರಿ ಪ್ರದೇಶ ಅಭಿವೃದ್ಧಿ ಮಂಡಳಿಯ ವತಿಯಿಂದಲೂ ಕೂಡ ಇಲ್ಲಿರೋರ ಕಡೆ ಹಕ್ಕುಪತ್ರವನ್ನು ಕೂಡ ಕೊಟ್ಟಿಲ್ಲ. ಹಾಗಾಗಿ ಇದನ್ನ ಹಕ್ಕುಪತ್ರ ಕೊಡಿಸುವಂಥ ಕೆಲಸ ಆಗಬೇಕು ಅನ್ನುವಂಥ ಮನವಿಯನ್ನು ಸಿದ್ದರಾಜ್ ಅವರು ಎಲ್ಲರೂ ಕೂಡ ಬಂದು ಮನವಿ ಕೊಟ್ಟರು. ಕೊಟ್ಟ ಆದ ನಂತರ ನಾವು ಅದ್ರ ಬಗ್ಗೆ ಸುಮಾರು 2ರಿಂದ 3 ಸಭೆಗಳನ್ನು ನಮ್ಮ ಕಚೇರಿಯಲ್ಲಿ ಮಾಡಿ ಎಲ್ಲ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅದರದ್ದು ಬೇರೆಯೇ ನೋಟ ಇತ್ತು. ಒಂದು ವೇಳೆ ಸರ್ಕಾರಿ ಜಾಗ ಆಗಿದ್ರೆ ನೇರವಾಗಿ ನಾವು ಅದನ್ನು ನಮ್ಮ ಇಲಾಖೆ ಹೆಸರಿಗೆ ರಿಸರ್ವ್ ಮಾಡಿ ಹಕ್ಕುಪತ್ರವನ್ನು ಕೊಡಲಿಕ್ಕೆ ಕಾನೂನು ಪ್ರಕಾರ ಅವಕಾಶ ಇತ್ತು. ಆದರೆ 60 ವರ್ಷದಿಂದ ತಾವೆಲ್ಲ ವಾಸ ಇದ್ದೀರಾ, ಬಟ್ ಇಲ್ಲಿ ಸಾಕಷ್ಟು ಇಶ್ಯೂಸ್ಗಳಿದೆ ಟೆಕ್ನಿಕಲಿ, ಅಂದರೆ ತಾಂತ್ರಿಕವಾಗಿ ಮತ್ತು ಕಾನೂನಿನ ವ್ಯಾಪ್ತಿನಲ್ಲಿ ಕೆಲವು ತೊಡಕುಗಳಿದೆ.
ಕಾರ್ಯಕ್ರಮದಲ್ಲಿ ಕಂದೇಗಾಲ ಶ್ರೀನಿವಾಸ್, ವಕೀಲರಾದ ಬಿಟಿ ವಿಶ್ವನಾಥ್, ರೇಣುಕಾ, ನಾಗರತ್ನಮ್ಮ, ಯಶೋಧ, ಶಾಂತಾ, ಮೀನಾ, ರೇಖಾ, ರಾಮಕೃಷ್ಣ, ಸಿದ್ದರಾಜು, ಪೂರ್ಣಿಮಾ, ಸಂತೋಷ್ ಸೇರಿದಂತೆ ಅನೇಕ ಶ್ರಮಿಕ ನಗರಗಳ ಮುಖಂಡರು ಪಾಲ್ಗೊಂಡಿದ್ದರು. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಗೆಜ್ಜಲಗೆರೆ ಗ್ರಾಮದ ಕಾಲೋನಿಯಲ್ಲಿ ಸ್ಮಶಾನ ಜಾಗವನ್ನು ಕೂಡ ಭೂಗಳ್ಳರು ಕಳ್ಳತನ ಮಾಡಿರುವ ವಿಲಕ್ಷಣಕಾರಿ ಘಟನೆ ಜರುಗಿದೆ. ಸರ್ಕಾರಿ ಜಾಗದ ಸ್ಮಶಾನವನ್ನು ಕೂಡ ಇಲ್ಲಿನ ಜನ ಬಿಡದೆ ಕಬಳಿಸಿರುವ ಪ್ರಕರಣ ವರದಿಯಾಗಿದೆ. ರಾತ್ರೋರಾತ್ರಿ ಸ್ಮಶಾನ ಜಾಗದಲ್ಲಿ ನೆಟ್ಟಿದ್ದ ಸಮಾಧಿ ಕಲ್ಲುಗಳನ್ನು ದೌರ್ಜನ್ಯ ಮಾಡಿ ಕಿತ್ತೊಯ್ಯಲಾಗಿದೆ. ಗ್ರಾಮದ ಸರ್ವೆ ನಂಬರ್ 203/421ರಲ್ಲಿ 2.30 ಕುಂಟೆ ಸರ್ಕಾರಿ ಭಾಗದಲ್ಲಿ ಸ್ಮಶಾನ ಇತ್ತು. ಈ ಜಾಗ ತಮಗೆ ಸೇರಿದ್ದೆಂದು ಸ್ಮಶಾನದ ಸಮಾಧಿ ಜಾಗದಲ್ಲಿ ಕಲ್ಲು ಕಿತ್ತು ಆ ಕಲ್ಲುಗಳನ್ನು ಕದ್ದೊಯ್ದು ದರ್ಪ ಮೆರೆಯಲಾಗಿದೆ ಅಂತ ಆರೋಪ ಕೇಳಿಬಂದಿದೆ.
ತಾಲೂಕು ಗೆಜ್ಜಲಗೆರೆ ಗ್ರಾಮದ ಸರ್ವೆ ನಂಬರ್ 203 ಈಗ ಏನು 421 ಆಗಿದೆ. ಇದು ಸುಮಾರು ವರ್ಷಗಳಿಂದ, ಸುಮಾರು ಅಂದರೆ ಒಂದು 70-80 ವರ್ಷಗಳಿಂದ ಸಾರ್ವಜನಿಕರು ಸ್ಮಶಾನವಾಗಿ ಬಳಸ್ಕೊಬತ್ತವ್ರೆ. ಇದನ್ನು ಅಕ್ರಮವಾಗಿ ಖಾತೆ ಮಾಡಿಸ್ಕೊಂಡಿದ್ರು. ಈ ಖಾತೆ ಮಾಡಿಸ್ಕೊಂಡಿದ್ದನ್ನ ನಾವು ಉಪವಿಭಾಗದಲ್ಲಿ ಗಮನಕ್ಕೆ ತಂದು ಅಲ್ಲಿ ಕೇಸ್ ಫೈಲ್ ಮಾಡಿ ಎಲ್ಲ ಮಾಡಿ ಅದು ವಜಾ ಮಾಡಿ ಸರ್ಕಾರ ಅಂತ ಈಗ RTC ಇಂಡೀಕರಣ ಮಾಡಿದ್ದಾರೆ. ಸ್ಮಶಾನ ಅವಶ್ಯಕತೆ ಅದೇ ಮಾಡಿಕೊಡಿ ಅಂತಲೂ ಹೇಳಿದ್ದಾರೆ. ಆದರೆ ತಾಲೂಕು ಆಡಳಿತ ಯಾವುದೇ ಕ್ರಮ ತಗೊಳ್ಳದೇನೆ ಇವತ್ತು ಏನೈತೆ, ನಿನ್ನೆ ನಮಗೆ ಮಾಜೂರಿಗೆ ಬರ್ತೀವಿ ಇಲ್ಲಿ ಅಂತ ಹೇಳಿದ್ರು. ಇವು ಜಿಲ್ಲಾಡಳಿತ ನ್ಯಾಯದಲ್ಲೂ ಪ್ರಕರಣ ದಾಖಲೆ ಮಾಡಿದ್ದು.
ಸ್ಮಶಾನ ಜಾಗ ಕಬಳಿಕೆಗೆ ಮುಂದಾಗಿರುವ ಪ್ರಭಾವಿ ಭೂಗಳ್ಳರ ವಿರುದ್ಧ ಗ್ರಾಮಸ್ಥರು ರೊಜ್ಜುಗೆದ್ದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಸುಮಾರು ನಮ್ಮ ತಾತ ಮುತ್ತಾತ ಹಾಗೂ ನಮ್ಮ ತಂದೆಯವ್ರ ಕಾಲದಿಂದನೂ ಮಶಾಣವಾಗಿ ಬಳಸ್ಕೊ ಬಂದಿದ್ದಾರೆ. ಮುಂದಕ್ಕೆ ನಾವು ಮಶಾಣವಾಗಿ ಬಳಸಬೇಕು ಅಂತ ಇದನ್ನು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹಾಗಾಗಿ ನಿನ್ನೆ ಜಿಲ್ಲಾಧಿಕಾರಿಗಳಾದವರು ಬರಬೇಕಾಗಿತ್ತು, ಕಾರ್ಯಾಂತರ ಕಾರಣದಿಂದಾಗಿ ಅವ್ರು ಬರೋಕ್ಕಾಗಲಿಲ್ಲ. ಹಾಗಾಗಿ ರಾತ್ರಿ ಸುಮಾರು ಒಂದು 12-1 ಗಂಟೆಯಲ್ಲಿ ಬಂದು ಇಲ್ಲಿರುವಂಥ ಫೋಟೋಸು ಮತ್ತು ಫೋಟೋ ಬೆರಕೆ ಹಾಕಿರುವಂಥ ಸಮಾಧಿಗಳನ್ನೆಲ್ಲ ಅಪಹರಣ ಮಾಡಿ ಇಲ್ಲಿ ಹಾಕದೇ ಅದನ್ನು ಸುಧಾ ತುಂಬ್ಕೊಂಡು ಹೋಗಿದ್ದಾರೆ.
ದೌರ್ಜನ್ಯ ನಡೆಸಿದ ಸ್ಮಶಾನದಲ್ಲಿ ಗ್ರಾಮಸ್ಥರು ತಮಟೆ ಚಳವಳಿ ನಡೆಸಿ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸ್ಮಶಾನದ ಸಮಾಧಿ ಕಲ್ಲು ದರ್ಪ ಎಸಗಿದವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ಸ್ಮಶಾನ ಜಾಗವನ್ನು ಉಳಿಸಿಕೊಡಬೇಕು ಅಂತ ಗ್ರಾಮಸ್ಥರು ವಾಹಿನಿಯರ ಜೊತೆ ಮಾತನಾಡಿದರು.
ಈ ಅನುಭವಿಸ್ತಾ ಬಂದಂತನ ಗ್ರಾಮಸ್ಥರಿಗೆ ಗೊತ್ತಿಲ್ದಾನೆ ಈ ಕಂದಾಯ ಅಧಿಕಾರಿಗಳು ಶಾಮೀಲಾಗಿ ನಮ್ಮ ಗ್ರಾಮದ ಪುಡ್ತಾಯಮ್ಮ ಸಿದ್ದಪ್ಪ ಉರ್ಫ್ ಮೂಗಮ್ಮ ಮತ್ತೆ ಪುಡ್ತಾಯಮ್ಮ ಸಿದ್ದಪ್ಪ ಅನ್ನೋರು 1 ಎಕರೆ 20 ಕುಂಟೆ ಪುಡ್ತಾಯಮ್ಮ ಮೂಗಮ್ಮ ಮತ್ತೆ 1 ಎಕರೆ 10 ಕುಂಟೆ ಪುಡ್ತಾಯಮ್ಮ ಸಿದ್ದಪ್ಪ ಅನ್ನೋರು ಅಕ್ರಮವಾಗಿ ಕಂದಾಯ ಅಧಿಕಾರಿಗಳು ಶಾಮೀಲಾಗಿ ಇವರು ಖಾತೆ ಮಾಡಿಸ್ಕೊಂಡಿದ್ದಾರೆ. ಒಂದು ಎರಡನೇದಾಗಿ ಈ ಪುಡ್ತಾಯಮ್ಮ ಸಿದ್ದಪ್ಪ ಅನ್ನೋರು 96ನೇ ಇಸ್ವಿಲಿ ನಮ್ಮ ಗ್ರಾಮದ ಸೊಸೆಯಾಗಿ ಬಂದರು ಅವರು. ಆದರೆ ಅವರಿಗೆ 71ರಲ್ಲಿ ಖಾತೆ ಆಗಿದೆ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ನೋಡಿದ್ರೆ ಅವರಿಗೆ ಈಗ 90 ವರ್ಷ ಆಗಿರಬೇಕು.
ಆಯ್ತಾ? ಇದು ಜೊತೆಲಿ ಈಗ ಇದು ಪ್ರಕರಣ ನಮಗೆ ಗೊತ್ತಾದ ಮೇಲೆ ಯಾರೋ ಒಬ್ಬ ನಾಗರಾಜು ಅನ್ನುವ ವ್ಯಕ್ತಿಗೆ ಅದನ್ನ ಮಾರಾಟ ಮಾಡಿದ್ರು.
ಗೆಜ್ಜಲಗೆರೆ ಗ್ರಾಮದ ಕಾಲೋನಿಯಿಂದ ತಾಲೂಕು ಕಚೇರಿವರೆಗೆ ಮೆರವಣಿಗೆ ಜಾಥಾ ನಡೆಸಲಾಯಿತು. ಒಕ್ಕಲಿಗ ಸಮುದಾಯ ಉಳಿವಿಗಾಗಿ ಅಸ್ತಿತ್ವದ ಹೋರಾಟಕ್ಕಾಗಿ ನಾಗಮಂಗಲ ತಾಲೂಕಿನ ಹಲವಾರು ಹಿರಿಯ ಮುಖಂಡರು, ಉತ್ಸಾಹಿ ಯುವಕರು ಒಗ್ಗೂಡಿ ನಾಗಮಂಗಲ ತಾಲೂಕು ಒಕ್ಕಲಿಗರ ಏಳಿಗೆಗಾಗಿ ನೂತನ ಸಂಘವನ್ನು ಹುಟ್ಟುಹಾಕಿದ್ದಾರೆ. ನಾಗಮಂಗಲ ಒಕ್ಕಲಿಗರ ಸೌಹಾರ್ದ ಸಹಕಾರಿ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ 11 ಮಂದಿ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ಎಸ್ಕೆ ನಾಗೇಶ್, ಅರಣಿ ಗ್ರಾಮದ ಎಆರ್ ಪ್ರದೀಪ್, ತಿಗಣನಹಳ್ಳಿ ಗ್ರಾಮದ ಟಿಎನ್ ರಮೇಶ್, ವೈಡಿ ಶಿವಣ್ಣ, ಬಿಂಡೇನಹಳ್ಳಿ ಕೃಷ್ಣೇಗೌಡ, ಇಜಲಘಟ್ಟ ಗ್ರಾಮದ ವಕೀಲರಾದ ಪ್ರಕಾಶ್, ಅದಮಗೆರೆ ಗ್ರಾಮದ ಡೈಮಂಡ್ ನರಸಿಂಹಮೂರ್ತಿ, ಮಹಿಳಾ ಮೀಸಲು ಕ್ಷೇತ್ರದಿಂದ ವಸಂತ ಬಿಸಿ, ಬೊಮ್ಮನಹಳ್ಳಿ ಗ್ರಾಮದ ಮೇನಕ ಹಾಗೂ ಹಿಂದುಳಿದ ವರ್ಗ ಪ್ರವರ್ಗ ಬಿಯಿಂದ ನಾಗಲಾಪುರ ಗ್ರಾಮದ ಕೆವಿ ನಾಗರಾಜ್ ಮತ್ತು ಪಾಲಗ್ರಹಾರ ಗ್ರಾಮದ ಹಿರಿಯ ಪತ್ರಕರ್ತರ ಚಂದ್ರಮೌಳಿ ಸೇರಿದಂತೆ ಒಟ್ಟು 11 ಮಂದಿ ನಿರ್ದೇಶಕರು 5 ವರ್ಷದ ಆಡಳಿತ ಮಂಡಳಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ರವಿಕುಮಾರ್ ಘೋಷಣೆ ಮಾಡಿದರು.
ತೋರಿಸಿರುವ ಮತಕ್ಷೇತ್ರದಿಂದ ಕ್ರಮಬದ್ಧವಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆಂದು ಘೋಷಿಸುತ್ತೇನೆ. ಮೊದಲನೇದಾಗಿ ಎಸ್.ಕೆ. ನಾಗೇಶು ಸಾಮಾನ್ಯ ಕ್ಷೇತ್ರ, ಎ.ಆರ್. ಪ್ರದೀಪು ಸಾಮಾನ್ಯ ಕ್ಷೇತ್ರ, ಟಿ.ಎಸ್. ರಮೇಶ್ ಸಾಮಾನ್ಯ, ಶಿವಣ್ಣ ವೈಡಿ ಸಾಮಾನ್ಯ, ಕೃಷ್ಣೇಗೌಡರು ಸಾಮಾನ್ಯ, ಪ್ರಕಾಶ್ ಅವ್ರು ಸಾಮಾನ್ಯ, ಎಚ್.ಎನ್. ನರಸಿಂಹಮೂರ್ತಿಯವರು ಸಾಮಾನ್ಯ, ಶ್ರೀಮತಿ ಮೇನಕಾ ಅವರು ಮಹಿಳಾ ಮೀಸಲು, ಶ್ರೀಮತಿ ವಸಂತ ಅವರು ಮಹಿಳಾ ಮೀಸಲು, ಚಂದ್ರಮೌಳಿ ಹಿಂದುಳಿದ ವರ್ಗ ಪ್ರವರ್ಗ ಬಿ, ಕೆ.ಬಿ. ನಿಂಗರಾಜ್ ಅವರು ಹಿಂದುಳಿದ ಪ್ರವರ್ಗ ಬಿ. ಇವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆಂದು ನಾನು ಘೋಷಿಸುತ್ತೇನೆ.
ಈ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿಗಳಾದ ಕುಮಾರ್ ಅವರು ನೂತನ ನಿರ್ದೇಶಕರಿಗೆ ಶುಭ ಕೋರಿ ಸಂಘದ ಅಭಿವೃದ್ಧಿಗೆ ಎಲ್ಲ ಸದಸ್ಯರು ಒಗ್ಗೂಡಿ ಶ್ರಮಿಸುವಂತೆ ತಿಳಿಸಿದರು.
ಈ ನಮ್ಮ ಒಕ್ಕಲಿಗರ ಸೌಹಾರ್ದ ಉದಾಹರಣೆಗೆ ಕನಕ ಪತ್ತಿನ ಸಹಕಾರ ಸಂಘ ಮತ್ತು ಅಂಬೇಡ್ಕರ್ ಸಹಕಾರ ಸಂಘ, ಇವೆಲ್ಲ ಒಂದೊಂದು ಜನಾಂಗಕ್ಕೂ ಒಂದೊಂದು
ಶಿವಣ್ಣವ್ರಿಗೆ ಹಾಕ್ಬೇಕದು. ಅವ್ರ ಹೆಸರು ಹೇಳ್ದಾಗ ಹಾಕಿ, ಲೇಡೀಸ್ ಕವರ್ ಆಗ್ತಾರೆ.
ಬ್ಯಾಂಕ್ಗಳು, ಸಹಕಾರಿ ಸಂಘಗಳು ಉದ್ಭವವಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಚಂದ್ರಮೌಳಿ ಸರು ಮತ್ತು ನಾಗೇಶಣ್ಣರ ಒಂದು ಪ್ರತಿಫಲದ ಒಂದು ಸಂಕೇತವಾಗಿ ಇವತ್ತು ನಮ್ಮ ತಾಲೂಕಿನಲ್ಲಿ ಸೌಹಾರ್ದ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿ ಸದಸ್ಯರಾಗಿ ಆಯ್ಕೆಯಾಗಿದ್ದೀರಿ. ಈ ನಮ್ಮ ಒಗ್ಗಟ್ಟು ಇನ್ನೂ 10-15 ವರ್ಷಗಳ ಕಾಲ ಹಿಂಗೆ ಇದ್ದು ಉನ್ನತ ಮಟ್ಟದಲ್ಲಿ ಬೆಳವಣಿಗೆಯಾಗಲಿ, ಒಂದು ತಾಲೂಕು ಮಟ್ಟದಲ್ಲಿ ಎಲ್ಲಿತ್ತಪ್ಪ ಸಹಕಾರಿ ಸಂಘ ಇದು, ಯಾವ ರೀತಿ ಬೆಳವಣಿಗೆ ಆಯಿತು ಅನ್ನೋ ಜನರು ಗುರುತಿಸುವಂಥ ಮಟ್ಟದಲ್ಲಿ 11 ಜನ ಸೇರಿ ಒಂದು ಸಹಕಾರಿ ಸಂಘವನ್ನು ಒಂದು ಉನ್ನತ ಮಟ್ಟದಲ್ಲಿ ತಗೊಂಡೋಗ್ಬೇಕು ಅಂತ.
11 ಜನನು ಸೇರಿ ಅಂತ ಹೇಳಿ ಒಬ್ಬರು.
ರಾಜ್ಯದ ಮಾಜಿ ಸಚಿವರು ಡಾಕ್ಟರ್ ನಾರಾಯಣಗೌಡ ಅವರ 63ನೇ ಹುಟ್ಟುಹಬ್ಬವನ್ನು ಕೆಆರ್ಪೇಟೆಯಲ್ಲಿ ಅಭಿಮಾನಿಗಳು ಅರ್ಥಪೂರ್ಣವಾಗಿ ಆಚರಿಸಿದರು. ಆಸ್ಪತ್ರೆಯ ರೋಗಿಗಳಿಗೆ, ನಿರ್ಗತಿಕರಿಗೆ ಹಣ್ಣು ಹಂಪಲು ವಿತರಿಸಿ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು.
ಕೆಆರ್ಪೇಟೆ ತಾಲೂಕು ಬಿಜೆಪಿ ಅಧ್ಯಕ್ಷ ಸಾರಂಗಿ ನಾಗಣ್ಣ ಹಾಗೂ ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಕೆ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿದ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ನಾರಾಯಣಗೌಡರ ನಿವಾಸದ ಆವರಣದಲ್ಲಿ ಕೇಕ್ ಕತ್ತರಿಸಿ, ಸಿಹಿ ವಿತರಿಸಿ ಸಂಭ್ರಮಿಸಿ ಪಟ್ಟಣದ ದುಂಡುಶೆಟ್ಟಿ ಲಕ್ಷ್ಮಮ್ಮ ಸಾರ್ವಜನಿಕ ಆಸ್ಪತ್ರೆ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿದರು. ಕೆಆರ್ಪೇಟೆ ಪಟ್ಟಣದ ಹೊರವಲಯದ ಮಾತೃಭೂಮಿ ಅನಾಥಾಶ್ರಮದಲ್ಲಿ ನೂರಾರು ಅನಾಥರಿಗೆ ಊಟ ಬಡಿಸಿ ಹಣ್ಣು ಹಂಪಲು ವಿತರಿಸಿ ನಾರಾಯಣಗೌಡರಿಗೆ ಶುಭ ಹಾರೈಸಿದರು. ಕೆಆರ್ಪೇಟೆ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ 1800 ಕೋಟಿ ರೂಪಾಯಿಗಳ ಹೆಚ್ಚಿನ ವಿಶೇಷ ಅನುದಾನ ತಂದು ಒಣ ಭೂಮಿಗಳಿಗೆ ಏತ ನೀರಾವರಿ ಮೂಲಕ ಶಾಶ್ವತವಾಗಿ ಕೆರೆಕಟ್ಟೆಗಳನ್ನು ತುಂಬಿಸಿ ಅಂತರ್ಜಲ ಹೆಚ್ಚಿಸಲು ನಾರಾಯಣಗೌಡರು ಕಾರಣರಾಗಿದ್ದಾರೆ ಅಂತ ಅವರು ಹೇಳಿದರು.
ಮಾಡಬೇಕು ಅನ್ನೋದು ಅವರ ಮೂಲ ಉದ್ದೇಶ ಆಗಿತ್ತು. ಪ್ರಥಮವಾಗಿ ಅವರು ಡಾಕ್ಟರ್ ಅಂಬೇಡ್ಕರ್ ಭವನ, ಆಮೇಲೆ ಜಗಜೀವನ್ ರಾಮ್ ಭವನ, ವಾಲ್ಮೀಕಿ ಭವನ ಹಾಗೂ ಕನಕ ಭವನ ಈಗ ನಿರ್ಮಾಣ ಹಂತದಲ್ಲಿದೆ. ಹಾಗೆ ಒಕ್ಕಲಿಗರ ಭವನಕ್ಕೆ ಅವರು ನಿವೇಶನವನ್ನು ಕೂಡ ಮಂಜೂರು ಮಾಡಿದರು. ಆಗಲೇ ಏನು ಈ ತಾಲೂಕಿನಲ್ಲಿ ಎಷ್ಟು ಸಮಾಜಗಳು ಜನಾಂಗಗಳಿದೆ, ಎಲ್ಲ ಜನಾಂಗಕ್ಕೂ ಒಂದು ನಿವೇಶನ ಆಗಬೇಕು ಅಂತೇಳಿ ಇದೇ ಸಾಧುವನಹಳ್ಳಿ ಒಂದು ಎಲ್ಲೆಯಲ್ಲಿ ಅದೊಂದು ಸ್ವಲ್ಪ ಈಗೇನು ಕೋರ್ಟಿಂದ ಸ್ಟೇ ಇದೆ, ಅವರು ಎಲ್ಲರಿಗೂ ಕೂಡ ಮಂಜೂರು ಮಾಡಿದಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಜೊತೆಗೆ ನಮ್ಮ ತಾಲೂಕಿನಲ್ಲಿ ಅವ್ರಿಗೊಂದು ಹೆಸರಿದೆ, ಆಧುನಿಕ ಭಗೀರಥ ಅಂತ ಹೇಳಿ.
ಈ ಶುಭ ಸಂದರ್ಭದಲ್ಲಿ ನಾವೆಲ್ಲ ಅವರ ಅಭಿಮಾನಿಗಳು ಸ್ವಯಂ ಪ್ರೇರಣೆಯಿಂದ ಭಾಗವಹಿಸಿದ್ದೇವೆ. ಅವ್ರು ಇದ್ದಾರೆ ಅಂತ ಅವ್ರಿಗೆ ಮುಖ ತೋರ್ಸಕ್ಕೆ ನಾವು ಯಾರೂ ಬಂದಿಲ್ಲ. ನಾರಾಯಣಗೌಡರು ಇಲ್ಲ ಇಲ್ಲಿ. ಅವರ ಅನುಪಸ್ಥಿತಿನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಾರಾಯಣಗೌಡರ ಕಟ್ಟ ಅಭಿಮಾನಿಗಳೆಲ್ಲ ಸೇರಿ ಇವತ್ತು ನಮ್ಮ KR ಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲನ್ನು ವಿತರಣೆ ಮಾಡಿದ್ದೇವೆ. ಹಾಗೆ KR ಪೇಟೆ ಪಟ್ಟಣದ ಮನೆ ಆವರಣದಲ್ಲಿ ಸಸಿಗಳನ್ನು ವಿತರಣೆ ಮಾಡಿ ಒಂದು ಪರಿಸರ ಸಂರಕ್ಷಣೆ ಒಂದು ಸಂದೇಶವನ್ನು ನೀಡಿದ್ದೇವೆ. ಹಾಗೆ ಇವತ್ತು ಮಾತೃಭೂಮಿ ಅನಾಥಾಶ್ರಮದಲ್ಲಿ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿ ಹಣ್ಣು ಹಂಪಲನ್ನು ವಿತರಣೆ ಮಾಡ್ತಾ ಇದ್ದೇವೆ.
ಮಾಜಿ ಸಚಿವ ನಾರಾಯಣಗೌಡರ ಆಪ್ತ ಸಹಾಯಕ ದಯಾನಂದ, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಕಿಕ್ಕೇರಿ ಪ್ರಭಾಕರ್, ಬಸ್ ಸಂತೋಷ್, ಪ್ರಮೋದ್, ಜೆ ತಮ್ಮಣ್ಣ, ಉದ್ಯಮಿ ವಿಶ್ವನಾಥ್, ಲೋಕೇಶ್ ಬೂಕನಕೆರೆ, ಪ್ರವೀಣ್ ಸಂತೇನಹಳ್ಳಿ, ನೀಲಕಂಠ ಸೇರಿದಂತೆ ಅನೇಕರು ಹಾಜರಿದ್ದರು. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಹಲಗೂರು ವಲಯ ಸಮಿತಿಯ ಸಭೆಯು ಹಲಗೂರು ಪಬ್ಲಿಕ್ ಶಾಲಾ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಕರ್ನಾಟಕ ಕೃಷಿ ಪ್ರಾಂತ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷರಾದ ಪುಟ್ಟಮಾದು, ಸಂಘಟನೆ ವತಿಯಿಂದ ಸಮ್ಮೇಳನ ಮಾಡಬೇಕು. ನಿಮ್ಮ ಗ್ರಾಮದಲ್ಲಿ ಯಾವ ಸಮಸ್ಯೆ ಇದೆ ಕುಳಿತು ಮಾತನಾಡಿ, ಯಾವ ಯಾವ ಸಮುದಾಯದವರು ಯಾವ ಕೆಲಸ ಮಾಡ್ತಿದ್ದಾರೆ ತಿಳಿದುಕೊಳ್ಳಿ. ನಿಮಗೆ ಗ್ರಾಮದಲ್ಲಿ ಸ್ಮಶಾನ, ರಸ್ತೆ, ಬೀದಿ ದೀಪದ ಸಮಸ್ಯೆ, ಬಸ್ಸಿನ ಸಮಸ್ಯೆ, ಯಾವುದೇ ಸಮಸ್ಯೆಗಳಿದ್ದರೂ ಅಧಿಕಾರಿಗಳ ಗಮನಕ್ಕೆ ತನ್ನಿ ಅಂತ ಹೇಳಿದರು. ಕೆಲಸ ಆಗಲಿಲ್ಲವೆಂದರೆ ಹೋರಾಟದ ಮುಖಾಂತರ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬೇಕು. ಅದೇ ನಮ್ಮ ಶಕ್ತಿ. ಆ ಶಕ್ತಿಯನ್ನು ನೀವೆಲ್ಲರೂ ಕೂಡ ರೂಢಿಸಿಕೊಳ್ಳಬೇಕು ಅಂತ ಅವರು ಸಲಹೆ ನೀಡಿದರು.
ಅದಕ್ಕೆ ಒಂದು ತಿಳುವಳಿಕೆಯನ್ನು ತಕೊಂಡು ಇದಕ್ಕೆ ಪರಿಹಾರ ಏನು? ಆ ಊರಿನಲ್ಲಿ ಒಂದು ಸ್ಮಶಾನ ಇಲ್ಲ, ಸ್ಮಶಾನಕ್ಕೆ ಹೆಂಗೆ ಹೋರಾಟ ಮಾಡೋದು? ಆ ಊರಿನಲ್ಲಿ ಆಸ್ಪತ್ರೆ ಸೌಕರ್ಯ ನೆಟ್ಟಗಿಲ್ಲ ಅಂದ್ರೆ ಅದಕ್ಕಾಗಿ ಏನು ಹೋರಾಟ ಮಾಡೋದು? ಅದು ಎಲ್ಲಿ ಕೇಳಬೇಕು, ಯಾವ ರೀತಿ ಕೇಳಬೇಕು? ಅದೇ ರೀತಿನಲ್ಲಿ ಆ ಊರಿನಲ್ಲಿ ಬಸ್ ಬರ್ತಾ ಇಲ್ಲ, ಸಾರಿಗೆ ಸೌಲಭ್ಯ ಸರಿ ಇಲ್ಲ, ಊರು ತುಂಬೋಗಿದೆ, ಚರಂಡಿ ಒಳಗಡೆ ಲೈಟ್ಗಳಿಲ್ಲ, ಇವೆಲ್ಲವನ್ನು ಕೇಳುವಂಥ ಶಕ್ತಿ ಸಂಘಕ್ಕಿರಬೇಕು. ಅದೇ ನಿಜವಾದಂಥ ಆ ಶಕ್ತಿಯನ್ನ ನೀವು ರೂಢಿಸ್ಕೊಂಡ್ರ ನೀವು ಒಬ್ಬೊಬ್ಬ ಒಬ್ಬೊಬ್ಬ ಯೋಧರಾಗಿರ್ತೀರಿ. ಆ ಯೋಧತ್ವವನ್ನು ನೀವು ಬೆಳೆಸ್ಕೊಳಕ್ಕಾಗಬೇಕು. ಅದೇ ಕೂಲಿ ಸಂಘದ ನೀತಿ. ಆ ನೀತಿಯನ್ನ ನೀವು ಜಾರಿ ಮಾಡಬೇಕು ಅಂತ ಹೇಳಿದ್ರೆ ನೀವು ಈ ಆಧಾರದಲ್ಲಿ ಒಂದು ವರದಿಯನ್ನ ಮಾಡಿ, ಗ್ರಾಮದಲ್ಲಿ ಒಂದು ಘಟಕ ರಚನೆ ಮಾಡಿ, ಸಮ್ಮೇಳನ ಮಾಡಿ, ಆ ಸಮ್ಮೇಳನದಲ್ಲಿ ಧ್ವಜಾರೋಹಣವನ್ನು ಮಾಡಿ, ಧ್ವಜಾರೋಹಣ ಆದಮೇಲೆ ವರದಿಯನ್ನು ಮಂಡಿಸಿ, ವರದಿ ಮೇಲೆ ಎಲ್ಲರೂ ಮಾತಾಡಿ, ಮಾತಾಡಾದ್ಮೇಲೆ ಒಂದು ಘಟಕವನ್ನು ರಚನೆ ಮಾಡಬೇಕು.
ಈ ಸಂದರ್ಭದಲ್ಲಿ ಶಿವಮಲ್ಲು, ರಾಮಣ್ಣ, ಜ್ಯೋತಿ, ಕುಂತೂರು ಲಕ್ಷ್ಮಿ, ನಾಗಮ್ಮ, ಗೊಲ್ಲರಹಳ್ಳಿ ಲಕ್ಷ್ಮಿ ಸೇರಿದಂತೆ ಅನೇಕ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ತಮ್ಮ ಕ್ರಿಯಾತ್ಮಕ ಚಟುವಟಿಕೆಗಳನ್ನು ಆಯೋಜಿಸಿ ವಿದ್ಯಾರ್ಥಿಗಳಿಗೆ ತಲುಪುವಂತೆ ಕಾರ್ಯನಿರ್ವಹಿಸಬೇಕು ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ವತಿಯಿಂದ ಆಯೋಜಿಸಲಾಗಿದ್ದ ವಾರ್ಷಿಕ ಪರಿಷತ್ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಇದುವರೆಗೂ 5,000ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ನಲ್ಲಿ ನೋಂದಣಿಯಾಗಿದ್ದಾರೆ. ಈ ಸಾಲಿನಲ್ಲಿ 8,000 ಗುರಿ ತಲುಪುವ ಕೆಲಸವನ್ನು ಮಾಡಿಕೊಳ್ಳಿ ಅಂತ ಹೇಳಿದರು. ವಿದ್ಯಾರ್ಥಿಗಳಿಗೆ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಮಹತ್ವದ ಕುರಿತು ಶಾಲಾ ಶಿಕ್ಷಕರು ತಿಳಿಸಬೇಕು. ಬದುಕಿನಲ್ಲಿ ಶಿಸ್ತು ರೂಪಿಸಿಕೊಳ್ಳಬೇಕು. ಸಮಾಜ ಸೇವೆ, ದೇಶ ಪ್ರೇಮದಂತಹ ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಳ್ಳಲು ಸ್ಕೌಟ್ಸ್ ಅಂಡ್ ಗೈಡ್ಸ್ ಅತ್ಯಂತ ಸಹಕಾರಿಯಾಗಲಿದೆ ಅಂತ ಅವರು ತಿಳಿಸಿದರು. ಸಭೆಯಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಸಿ ಚೆಲುವಯ್ಯ, ಗೈಡ್ಸ್ನ ಆಯುಕ್ತ ಭಕ್ತವತ್ಸಲ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು. ಕರ್ನಾಟಕ ರಾಜ್ಯ ಸರ್ಕಾರದ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ಅವರ ನೇತೃತ್ವದಲ್ಲಿ ಎಂ ಜಯರಾಮ್ ರವರ ಸಂಘಟನಾ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕಗೊಂಡಿದ್ದಾರೆ. ಅರ್ಥಪೂರ್ಣವಾಗಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಯರಾಮು, ನೂರಾರು ವರ್ಷಗಳ ಇತಿಹಾಸ ಹೊಂದಿರುವ ಸರ್ಕಾರಿ ನೌಕರರ ಸಂಘಕ್ಕೆ ಹೊಸ ರೂಪ ಮತ್ತು ಹೊಸ ಮೆರುಗು ತಂದುಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೇನೆ. ನೌಕರರ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಲ್ಲಿ ದನಿಯಾಗುತ್ತೇನೆ ಅಂತ ಹೇಳಿದರು. ರಾಜ್ಯ ಸಂಘದ ಅಧ್ಯಕ್ಷ ಷಡಕ್ಷರಿ ಹಾಗೂ ಹಿರಿಯ ಉಪಾಧ್ಯಕ್ಷ ಶಂಭುಗೌಡರ ನೇತೃತ್ವದಲ್ಲಿ ಸಂಘಟನೆಯ ಸುಧಾರಣೆಗಾಗಿ ಹಗಲಿರುಳು ದುಡಿಯಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಸಂಘಟನೆಯನ್ನು ಇನ್ನಷ್ಟು ಬಲಿಷ್ಠ ಮತ್ತು ಸಮರ್ಥವಾಗಿ ರೂಪಿಸುವ ಭರವಸೆ ಕೂಡ ಅವರು ನೀಡಿದರು. ಕಾರ್ಯಕ್ರಮದಲ್ಲಿ ಬಸವರಾಜು, ಮಲ್ಲಿಕಾರ್ಜುನ್, ಚಂದ್ರಶೇಖರ್, ಕೇಬಲ್ ಗಂಗಾಧರ್, ಕುಮಾರ್ ಮತ್ತು ಶಿವಕುಮಾರ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.